ಉಂಕಿಯ ನಿಗುಚಿ ಸರಿಗೆಯ ಸಮಗೊಳಿಸಿ ಸಮಗಾಲ ನಿಕ್ಕಿ ಅಣಿಯೊಳು ಏಳಮೆಟ್ಟದೆ ಹಿಡಿದ ಲಾಲಿಯ ಮುಳ್ಳು ಖಂಡಿಕೆಯ ನುಂಗಿತ್ತು. ಈ ಸೀರೆಯ ನೇಯ್ದವ ನಾನೋ ನೀನೋ ರಾಮನಾಥ. ಇದು ಜೇಡರ ದಾಸಿಮಯ್ಯರ ಕವಿಕಲ್ಪಿತ ಸಾಲುಗಳು. ಒಂದಿಡೀ ಊರು ತನ್ನ ಹೊಟ್ಟೆಪಾಡಿಗಾಗಿ ನೇಯ್ಗೆಯ ಆಶ್ರಯವನ್ನು ಪಡೆದರೆ ಹೇಗಿರಬಹುದು? ಖುಷಾಮ್ದೀದ್.
ಇದು UttarPradesh ದ ಘೋಸಿ ಗ್ರಾಮ. ಇಲ್ಲಿನ ಬಹುತೇಕ ಜನರ ಬದುಕು ನೇಕಾರಿಕೆಯೊಂದಿಗೆಯೇ ಹೆಣೆದುಕೊಂಡಿದೆ. ಅಂದಹಾಗೆ ಭಾರತದ ಗ್ರಾಮೀಣರಿಗೆ ನೇಕಾರಿಕೆ ಹೊಸದೇನಲ್ಲ. ಬ್ರಿಟಿಷರು ಭಾರತಕ್ಕೆ ಬಂದಾಗ ಇಲ್ಲಿನ ನೇಕಾರಿಕೆಯನ್ನು ಕಂಡು ಚಕಿತಗೊಂಡಿದ್ದರು.
ಸ್ತಬ್ಧಗೊಂಡ ಗೋಸಿಯನ್ನು ಎಚ್ಚರಗೊಳಿಸುವುದು ಇಂತಹ ನಿಶಾಚರಿ ಲೂಮ್ಗಳು.
ತಮ್ಮ ಅನುಕೂಲಕ್ಕನುಗುಣವಾಗಿ ಒಂದೋ ಎರಡೋ ಲೂಮ್ಗಳು ಇಲ್ಲಿನ ಪ್ರತಿಯೊಂದು ಮನೆಯಲ್ಲಿ ಇಂದಿಗೂ ಕಾರ್ಯಾಚರಿಸುತ್ತಿದೆ. ದಾರ, ನಾರು, ಲೋಹದಂತಹ ಕಚ್ಚಾ ವಸ್ತುಗಳ ಜೊತೆಗೆ ನೇಕಾರನ ನಿಪುಣತೆಯೂ ಜೊತೆಗೂಡಿದರೆ ಬಣ್ಣ ಬಣ್ಣದ ಸೀರೆಗಳು ಮಾರುಕಟ್ಟೆ ತಲುಪುತ್ತದೆ. ಎತ್ತಲೋ ಸುತ್ತಿ ಬರುವ ದಾರಗಳು ಈ ಯಂತ್ರದೊಳು ಹಾಸುಹೊಕ್ಕಿ ವರ್ಣರಂಜಿತ ಉಡುಪುಗಳಿಗೆ ರೂಪು ನೀಡುತ್ತದೆ. ದಿನದ ಹನ್ನೆರಡು ತಾಸು ನೇಯ್ಗೆಯ ಯಂತ್ರ ಚಲಾಯಿಸಿ ನೇಕಾರ ತನ್ನ ದೈನಂದಿನ ಖರ್ಚನ್ನು ನಿಭಾಯಿಸುತ್ತಾನೆ. ಜೊತೆಗೆ ಸರ್ಕಾರದ ವಿದ್ಯುತ್ ಸಬ್ಸಿಡಿಯು ಅವನಿಗೆ ಆಸರೆಯಾಗಿದೆ. ತದೇಕ ಚಿತ್ತದಿಂದ ಯಂತ್ರದ ಚಲನೆಯನ್ನು ಗಮನಿಸಿದಾಗ ನೇಕಾರಿಕೆಯೊಂದಿಗೆ ಮಾನವ ಬದುಕನ್ನು ಸೇರಿಸಿ ಬರೆದ ದಾಸಿಮಯ್ಯರ ಕಾವ್ಯ ಸಾಲುಗಳು ನೆನಪಿಗೆ ಬಂದವು.
ಇಲ್ಲಿ ಹಾಸುಹೊಕ್ಕಿ ಸಿದ್ಧವಾಗುವ ಸೀರೆಗಳು ನೇಯ್ದದ್ದು ಒಂದಷ್ಟು ಜೀವಗಳ ಕನಸುಗಳನ್ನು ಕೂಡ. ಖುದಾ ಹಾಫೀಸ್.